Hi all, welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲ ಖುಷಿಯಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಖುಷಿಯಾಗಿದ್ದೀನಿ. ಸೊ ಇತ್ತೀಚೆಗೆ ತುಂಬ ಮಳೆ ಬರ್ತಿರುತ್ತೆ, ಹಾಗಾಗಿ ಎಲ್ಲರಿಗೂ ಚಳಿ ಇದ್ದೇ ಇರುತ್ತೆ ಅಲ್ವಾ? ಸೊ ಹಾಗೆ ನನಗೂ ಕೂಡ ತುಂಬ ಚಳಿ ಆಗ್ತಾಯಿತ್ತು. ಸೊ ಅದಕ್ಕೆ ಡಿಫ್ರೆಂಟಾಗಿ ಏನಾದರೂ ಒಂದು ಟ್ರೈ ಮಾಡೋಣ ಅಂತ ಹೇಳಿ ಸೋಯಾಬೀನ್ಸ್ ಕಬಾಬ್ ಮಾಡ್ತಾಯಿದ್ದೀನಿ ಇವತ್ತು. ಸೊ ಎಲ್ಲರಿಗೂ ಅಷ್ಟೇ, ಎಲ್ಲರಿಗೂ ಬೇಜಾರಾಗೇ ಆಗುತ್ತೆ ದಿನ ಒಂದೇ ಥರ ತಿನ್ನಬೇಕು ಅಂದರೆ. ಬಜ್ಜಿ ಬೋಂಡ ಎಲ್ಲ ಹಳೆ ಕಾಲದ್ದಾಗ್ಬಿಟ್ಟಿದೆ. ಸೊ ಅದರಲ್ಲೂ ಡಿಫ್ರೆಂಟಾಗಿ ಮಾಡೋ ಅಂಥವ್ರು ಇದ್ದಾರೆ. ಸೊ ನಾನಿವತ್ತು ಸೋಯಾಬೀನ್ಸಲ್ಲಿ ಕಬಾಬ್ ಮಾಡ್ತಾಯಿದ್ದೀನಿ. ಸೊ ಒಂದು ಕಪ್ಪಾಗುವಷ್ಟು ಸೋಯಾಬೀನ್ಸ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕೋದಕ್ಕೆ ನೆನೆ ಹಾಕಿದ್ರೆ ಬೇಗ ನೆನೆಯುತ್ತೆ. ಇಲ್ಲ ಅಂತಂದರೆ ನೀವು ತಣ್ಣೀರು ಬೇಕಾದರೂ ಹಾಕ್ಕೊಂಡು ಯೂಸ್ ಮಾಡ್ಬೋದು. ತಣ್ಣೀರು ಹಾಕಿದ್ರೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ನೆನೆಯೋದಕ್ಕೆ. ಸೊ ಬಿಸಿನೀರು ಹಾಕಿದ್ರೆ 10 ನಿಮಿಷ 15 ನಿಮಿಷ ಸಾಕು, ಬೇಗ ನೆಂದ್ಬಿಡುತ್ತೆ. ಸೊ ನಾನಿಲ್ಲಿ ಬಿಸಿನೀರು ಹಾಕಿದ್ದೀನಿ. ಸೊ ಎಲ್ಲ ನೊರೆ ನೊರೆ ಥರ ಬರ್ತಾಯಿದೆ ನೋಡಿ. ಸೊ ಇದನ್ನ ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ನೆನೆ ಹಾಕೋಕ್ಕೆ ಬಿಡಬೇಕು. ಸೊ ತುಂಬ ಬಿಸಿ ಇದೆ ನೀರು. ನಾನೊಂದು 15 ನಿಮಿಷ ಬಿಡ್ತೀನಿ, ಬೇಗ ನೆನ್ಕೊಳುತ್ತೆ. ಇನ್ನು ನೆನೆಯೋ ಅಷ್ಟರಲ್ಲಿ ಇದಕ್ಕೆ ಬೇಕಾಗಿರೋಂಥ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಮೈದಾ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. 3 ಸ್ಪೂನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊತೀನಿ. ಸೊ 2ನೇ ಸ್ಪೂನ್ ಹಾಕಿದ್ದೀನಿ, ಈಗ 3ನೇ ಸ್ಪೂನ್ನ ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ತೊಗೊತೀರಾ ಅಂತಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕೊಬೋದು. 2, 4, 5 ಸ್ಪೂನ್ ಎಲ್ಲ ಹಾಕೊಬೋದು. ಸೊ ನಾವು ಸೋಯಾ ಎಷ್ಟು ತೊಗೊತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ನಾನಿಲ್ಲಿ ಈಗ ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. 3 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊತೀನಿ. ಸೊ ನಾನು ಒಂದೇ ಕ್ವಾಂಟಿಟಿನಲ್ಲಿ ತೊಗೊತೀನಿ. 3 ಸ್ಪೂನ್ ಮೈದಾ ಹಿಟ್ಟು ಹಾಕಿದ್ದೀನಿ. ಸೊ ಈಗ ಅರಿಶಿನದ ಪುಡಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು ಚಿಟಿಕೆ ಅಷ್ಟು ಹಾಕಿದ್ರು ಸಾಕು. ಅದಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ನಮಗೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಖಾರದ ಪುಡಿ ಖಾರವಾಗಿ ಇಷ್ಟಪಡ್ತೀರಾ ಅಂತಂದರೆ ಜಾಸ್ತಿ ಬೇಕಾದರೂ ಖಾರದ ಪುಡಿನ ಹಾಕ್ಕೊಬೋದು. ಈಗ ನಾನು ಅದಾದ ನಂತರ ನಾನಿಲ್ಲಿ ಗರಂ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಇದು ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರು ಸಾಕು. ನಾನು ಅದಾದ ನಂತರ ಸ್ವಲ್ಪ ನಿಂಬೆಹಣ್ಣ ಹಿಂಡ್ಕೊತಾ ಇದ್ದೀನಿ. ನೀವು ಬೇಕು ಅಂತಂದರೆ ಮೊಸರು ಇದ್ದರೂ ಮೊಸರು ಹಾಕ್ಕೊಬೋದು, ನಿಂಬೆಹಣ್ಣಿಲ್ಲ ಅಂತಂದರೆ ಮೊಸರು ಹಾಕ್ಕೊಬೋದು, ಇಲ್ಲ ಅಂತಂದರೆ ವಿನಿಗರ್ ಬರುತ್ತಲ್ಲ ಅದು ಬೇಕಾದರೂ ಹಾಕ್ಕೊಬೋದು, ಇಲ್ಲ ಅಂತಂದರೆ ಡ್ರೈ ಈಸ್ಟ್ ಬರುತ್ತೆ ನೋಡಿ, ಅದು ಬೇಕಾದರೂ ಒಂದು 4 ಕಾಳು ಅಷ್ಟು ಹಾಕ್ಕೊಂಡ್ರು ನಡೆಯುತ್ತೆ. ಸೊ ನಾನು ಅದಾದ ನಂತರ ಇಲ್ಲಿ ಒಂದು ಮೊಟ್ಟೆನ ಒಡೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಮೊಟ್ಟೆ ಆದರೆ ಸಾಕಾಗುತ್ತೆ. ಸೊ ನಾನು ಅದಕ್ಕಾಗಿ ಒಂದು ಚಿಕ್ಕದು ಮೊಟ್ಟೆ ಹಾಕ್ತಾಯಿದ್ದೀನಿ. ಅಂಗನವಾಡಿಯಲ್ಲಿ ಸಿಗುವಂಥ ಮೊಟ್ಟೆ ಆದರೆ 2 ಹಾಕೊಬೋದು. ಸೊ ನಾನು ಇಲ್ಲಿ ಮಾರ್ಕೆಟಿಂದ ತಂದಿರೋಂಥ ಮೊಟ್ಟೆ ಸ್ವಲ್ಪ ದೊಡ್ಡದಿತ್ತು, ಹಾಗಾಗಿ ಒಂದೇನ ಯೂಸ್ ಮಾಡ್ತಾಯಿದ್ದೀನಿ ನಾನು.
ಸೊ ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಸಿಟ್ಟೆಲ್ಲ ಪೂರ್ತಿ ಉಪ್ಪು ಖಾರ ಎಲ್ಲ ಹಿಡಿಯೋ ಥರ ಮಿಕ್ಸ್ ಮಾಡಬೇಕಾಗುತ್ತೆ. ನಾವು ಇದಕ್ಕೆ ನೀರೇನು ಹಾಕೋಂಥ ಅವಶ್ಯಕತೆ ಇಲ್ಲ. ನಾವು ನಿಂಬೆಹಣ್ಣು ಮತ್ತು ಮೊಟ್ಟೆ ಹಾಕಿದ್ದೀವಲ್ಲ, ಸೊ ಅದರಲ್ಲೇ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಕೂಡ ನೀರು ಹಾಕಿಲ್ಲ, ಆ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದು ಹಿಟ್ಟು ಥರ ಆಗಿದೆ ನೋಡಿ. ನಾವು ಚಪಾತಿ ಹಿಟ್ಟೆಲ್ಲ ಯಾವ ರೀತಿ ಮಾಡ್ತೀವೋ ಅದು ಆ ರೀತಿ ಆಗಿದೆ. ಸೊ ಸಾಕು ಇಷ್ಟಿದ್ರೆ. ಸೊ ಇಷ್ಟಾಗಿದೆ ಇದು. ಈಗ ಸೋಯಾ ನೋಡೋಣ ನೆಂದಿದೆಯೋ ಇಲ್ವೋ ಅಂತ. ಸೊ ಇದು ಇನ್ನೂ ಸ್ವಲ್ಪ ನೆನಿಬೇಕು, ಇನ್ನೂ ದಪ್ಪ ಏನಾಗಿಲ್ಲ ಇದು. ಸೊ ಒಳಗಡೆ ಎಲ್ಲ ರಫ್ ಇದೆ, ಗಟ್ಟಿ ಇದೆ. ಸೊ ಮೇಲ್ಗಡೆ ಎಲ್ಲ ನೆಂದಿದೆ, ಇನ್ನು ಒಳಗಡೆ ಎಲ್ಲ ನೆನಿಬೇಕಾಗಿದೆ. ಸೊ ಅದಕ್ಕೆ ಇನ್ನೊಂದು ಸಲ ಮಿಕ್ಸ್ ಮಾಡ್ತೀನಿ. ಇನ್ನೂ ನೀರು ತುಂಬಾ ಬಿಸಿ ಇದೆ. ಸೊ ಇನ್ನೊಂದು 10 ನಿಮಿಷ ಆದರೆ ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ಸೊ ನಾನು ಆಗಲೇ 10 ನಿಮಿಷ, ಈಗ 10 ನಿಮಿಷ, 20 ನಿಮಿಷ ಇದನ್ನ ನೆನೆಯೋದಕ್ಕೆ ಬಿಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇನ್ನೂ ಗಟ್ಟಿ ಇದೆ. ಸೊ ಈಗ 10 ನಿಮಿಷ ಆಯಿತು, ನಾನು ತೋರಿಸ್ತಾ ಇದ್ದೀನಿ ನೋಡಿ. ಆಗಲೇ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇತ್ತು. ಸೊ ಇನ್ನು ಈಗ ದಪ್ಪ ಆಗಿದೆ ಸೈಜಲ್ಲಿ. ಸೊ ನಾನು 1 ಕಪ್ಪಷ್ಟು ತೊಗೊಂಡಿದ್ದೆ. ಸೊ ಇದು 2 ಕಪ್ಪಷ್ಟು ಆಗಿದೆ. ಈಗ ಇದನ್ನ ಹಿಂಡ್ಬಿಟ್ಟು ನೀರು ಸ್ವಲ್ಪನೂ ಕೂಡ ಇದರಲ್ಲಿ ಇರಬಾರ್ದು, ಆ ರೀತಿ ನಾವು ಹಿಂಡಿ ಇನ್ನೊಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ ನಾನು. ಸೊ ಇದರಲ್ಲಿ ನೀರಿನ ಅಂಶ ನಾವು ಎಷ್ಟೇ ಹಿಂಡಿದ್ರೂ ಇರುತ್ತೆ ಅಲ್ವಾ. ಸೊ ಹಿಟ್ಟಿಗೆ ನಾವು ಏನು ಮಿಕ್ಸ್ ಮಾಡ್ಕೊಂಡಿದ್ದೀವೋ ಅದಕ್ಕೇ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಇದ್ರಲ್ಲಿ ಸ್ವಲ್ಪ ನೀರು ಇರುತ್ತಲ್ಲ, ಸೊ ಆವಾಗ ಸರಿ ಹೋಗುತ್ತೆ. ಜಾಸ್ತಿ ನೀರು ಹಾಕಿದ್ರೂ ತೆಳ್ಳಗಾಗ್ಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ. ಅದಕ್ಕಾಗಿ ನಾವು ನೀರು ಹಾಕೊಂಡಲ್ಲೇ ಮಿಕ್ಸ್ ಮಾಡಬೇಕಾಗುತ್ತೆ. ಸೊ ನೋಡಿಲ್ಲಿ ಇದು ನೊರೆ ನೊರೆ ಥರ ಎಲ್ಲ ಬರ್ತಿದೆಯಲ್ಲ, ಇದು ಸ್ವಲ್ಪ ಕೂಡ ನೊರೆ ನೊರೆ ಥರ ಬರಬಾರ್ದು. ನೊರೆ ನೊರೆ ಥರ ಬಂದರೆ ಇದು ಫ್ರೆಶ್ ಆಗಿಲ್ಲ ಅಂತ. ನಾವು ಅಲ್ಲಿವರೆಗೂ ಚೆನ್ನಾಗಿ ಕ್ಲೀನ್ ಮಾಡಬೇಕಾಗುತ್ತೆ ಇದನ್ನ. ಸೊ ಹೀಗೆ 2-3 ಸಲ ವಾಶ್ ಮಾಡಬೇಕಾಗುತ್ತೆ. 2-3 ಸಲ ವಾಶ್ ಮಾಡಿದ್ರೂ ಕೆಲವು ಸಲ ನೊರೆ ನೊರೆ ಥರ ಬರುತ್ತೆ. ನೊರೆ ನೊರೆ ಪೂರ್ತಿ ಕಮ್ಮಿ ಆಗೋವರೆಗೂ ನಾವು ಇದನ್ನ ಹಿಂಡಿ ಮತ್ತೆ ಮತ್ತೆ ಕ್ಲೀನ್ ಮಾಡಬೇಕಾಗುತ್ತೆ. ಇದೇ ಪ್ರೊಸೀಜರ್ನ ನಾವು ಮತ್ತೆ ಮತ್ತೆ ಮಾಡಬೇಕಾಗುತ್ತೆ. ಸೊ ನಾನು ಇಲ್ಲಿ ಯಾವ ರೀತಿ ಹಿಂಡ್ತಾ ಇದ್ದೀನಿ ನೋಡಿ. ಜಾಸ್ತಿ ಪ್ರೆಸ್ ಮಾಡಿ ನೀವು ಹಿಂಡಬೇಕಾಗುತ್ತೆ ಇದು ನೀರನ್ನ. ಸೊ ಆವಾಗಲೇ ಇದರಲ್ಲಿ ನೀರು ಪೂರ್ತಿಯಾಗಿ ಹೋಗೋದು. ಸೊ ನಾನಿಲ್ಲಿ ಮತ್ತೆ ಈ ನೀರನ್ನ ಚೆಲ್ಬಿಟ್ಟು ತೊಗೊಂಬರ್ತಾಯಿದ್ದೀನಿ. ಸೊ ಇದು ಮತ್ತೆ ಹಾಕ್ಕೊಂಡು ತಣ್ಣೀರನ್ನ ಯೂಸ್ ಮಾಡ್ತೀನಿ ನಾನೀಗ. ತಣ್ಣೀರನ್ನ ಮತ್ತೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಮತ್ತೆ ನಾವು ಅದೇ ರೀತಿ ಹಿಂಡ್ಬಿಟ್ಟು ಮತ್ತೆ ಅದೇ ಪ್ಲೇಟಿಗೆ ಹಾಕ್ಕೊತೀನಿ. ಇದೇ ಥರ ನಾನು 2-3 ಸಲ ಮಾಡ್ತೀನಿ. ಸೊ ನೋಡಿ, ಇನ್ನೂ ನೊರೆ ಕಡಿಮೆನೇ ಆಗಿಲ್ಲ, ಇನ್ನೂ ಹಾಗೇ ಐತೆ.
ಇದನ್ನ ನಾವು ಚೆನ್ನಾಗಿ ಹಿಂಡಬೇಕಾಗುತ್ತೆ. ಸೊ ಮಕ್ಕಳಿಗೆ ಸ್ನ್ಯಾಕ್ ಟೈಮಲ್ಲೆಲ್ಲ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ಒಂದೇ ಥರ ಐಟಮ್ ತಿನ್ನಬೇಕು ಅಂತಂದರೆ ಅವ್ರಿಗೂ ಬೇಜಾರಾಗುತ್ತೆ ಅಲ್ವಾ? ಡಿಫ್ರೆಂಟಾಗಿ ಏನಾದರೂ ಒಂದು ಮಾಡಿಕೊಡಿ, ಮಕ್ಕಳಿಗೆಲ್ಲ ಇಷ್ಟಪಟ್ಟು ತಿಂತಾರೆ. ದೊಡ್ಡೋರು ಕೂಡ ತಿನ್ಬೋದು. ಚಳಿ ಟೈಮಲ್ಲಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಖಾರ ಖಾರವಾಗಿ ಇಷ್ಟಪಡೋರೆಲ್ಲ ಆರಾಮಾಗಿ ಮಾಡ್ಕೊಬೋದು. ಸೊ ಯಾರೆಲ್ಲ ಟ್ರೈ ಮಾಡಿಲ್ಲ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾನು ಇಲ್ಲಿ ಈ ಥರ ಹಿಂಡ್ಕೊತಾ ಇದ್ದೀನಿ. ಇದನ್ನ ನೀರನ್ನ ನಾವು ಯಾವುದಕ್ಕೂ ಕೂಡ ಯೂಸ್ ಮಾಡ್ಕೊಬಾರ್ದು, ಇದನ್ನ ಚೆಲ್ಬಿಡಬೇಕು. ಸೊ ಈ ನೀರು ಯಾವುದಕ್ಕೂ ಯೂಸ್ ಆಗೋಲ್ಲ. ಸೊ ಇದೆಲ್ಲ ವೇಸ್ಟ್ ನೀರು. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋ ಹಾಗೆ ಕೊನೆಯವರೆಗೂ ನೋಡಿ. ಹಾಗೆ ಲೈಕು, ಶೇರು, ಕಮೆಂಟ್ ಮಾಡೋದಂತೂ ಮರಿಬೇಡಿ. ಸೊ ನಾನೀಗ ಎಲ್ಲ ಸೋಯನ್ನು ಹಿಂಡ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈ ನೀರನ್ನ ಚೆಲ್ಬಿಡ್ತೀನಿ ನಾನು, ಇದು ಏನಕ್ಕೂ ಯೂಸ್ ಆಗೋದಿಲ್ಲ. ಸೊ ಇದನ್ನ ನೀರನ್ನ ಚೆಲ್ತೀನಿ ನಾನು. ಸೊ ಮತ್ತೆ ಇದನ್ನ ನಾವು ಇನ್ನೊಂದು ಸಲ ತೊಳೆದು ವಾಶ್ ಮಾಡ್ಕೊಂಡಿದ್ದೀನಿ. ಇದೇ ಥರ ನಾನು 3 ಸಲ 4 ಸಲ ಮಾಡಿದ್ದೀನಿ. ಸೊ ಈಗ ನಾನು ನೀರೇನು ಹಾಕಿಲ್ಲ, ನೀವು ನೋಡ್ತಾ ಇದ್ದೀರಾ. ಸೊ ನಾನು ಸೋಯಾನೆಲ್ಲ ಹಿಟ್ಟು ಏನು ಕಲಿಸ್ಕೊಂಡಿದ್ನೋ ಸೊ ಅದರೊಳಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಸೊ ಇದೇ ರೀತಿ ಮಿಕ್ಸ್ ಮಾಡಿದ್ರೆ ಅದರಲ್ಲಿರೋ ನೀರೆಲ್ಲ ಬಿಟ್ಕೊಳುತ್ತೆ. ಆವಾಗ ಹಿಟ್ಟು ತೆಳ್ಳಗಾಗುತ್ತೆ. ಆವಾಗ ನಾವು ಚೆನ್ನಾಗಿ ಬರುತ್ತೆ, ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಸೊ ನಾನಿಲ್ಲಿ ಯಾವ ರೀತಿ ಪ್ರೆಸ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ, ಅದೇ ರೀತಿ ಪ್ರೆಸ್ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಹಿಟ್ಟು ಹಾಗೆ ಉಳ್ಕೊಳುತ್ತೆ, ಸೋಯಾಗೆಲ್ಲ ಮಿಕ್ಸ್ ಆಗೋದಿಲ್ಲ. ಇದರಲ್ಲಿ ಸೋಯಾ ಕಾಣಬಾರ್ದು, ಹಿಟ್ಟು ಏನಿದೆಯೋ ಅದು ಮಾತ್ರ ಕಾಣಬೇಕು ಮೇಲ್ಗಡೆ ಎಲ್ಲ. ಆ ರೀತಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಇದು. ಸೊ ಇಲ್ಲಿ ಎಲ್ಲ ಮಿಕ್ಸ್ ಮಾಡಾಯಿತು ನೋಡಿ, ಇವಾಗ ಯಾವ ರೀತಿ ಕಾಣ್ತಾ ಇದೆ ಅಂತ. ಹಿಟ್ಟೆಲ್ಲ ಕೈಗೆಲ್ಲ ಅಂಟ್ಕೊತಾ ಇದೆ, ಆದರೂ ಕೂಡ ನಾವು ನೀರು ಹಾಕ್ಬಾರ್ದು, ಅದೇ ರೀತಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ ಇಲ್ಲಿ ಸೋಯಾ ಒಂಚೂರು ಕಾಣ್ತಾ ಇಲ್ಲ, ಬರೀ ಹಿಟ್ಟೆ ಕಾಣ್ತಾ ಇದೆ. ನಾವು ಈ ರೀತಿ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ನಾನಿಲ್ಲಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಎಷ್ಟು ತೊಗೊಂಡಿದ್ದೀವೋ ಅಷ್ಟಕ್ಕೆ ನಾನು ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಸೊ ಆವಾಗ ಕರೆಕ್ಟ್ ಕ್ವಾಂಟಿಟಿನಲ್ಲಿ ತೊಗೊಂಡಿದ್ದೀನಿ, ಕರೆಕ್ಟಾಗಿ ಬಂದಿದೆ ಇವಾಗ. ಸೊ ನಾನು ಸೈಡಲ್ಲಿ ಎಣ್ಣೆ ಕೂಡ ಬಿಸಿ ಇಟ್ಟಿದ್ದೀನಿ. ಇದನ್ನೇನು ಮತ್ತೆ ನಾವು ರೆಸ್ಟ್ ಮಾಡೋದಕ್ಕೇನು ಬಿಡುವ ಅಂತ ಅವಶ್ಯಕತೆ ಏನಿಲ್ಲ. ಸೊ ಹಾಗಾಗಿ ನಾನು ಎಣ್ಣೆನ ಬಿಸಿ ಇಟ್ಟಿದ್ದೀನಿ ಸೈಡಲ್ಲಿ. ಸೊ ಇದು ಮಿಕ್ಸ್ ಆಗ್ತಿದ್ದಂಗೆ ನಾನು ಎಣ್ಣೆಗೆ ಎಣ್ಣೆ ಕಾಯ್ತಿದ್ದಂಗೆ ನಾನು ಇದು ಮಿಕ್ಸ್ ಮಾಡಿದ್ದೀನಲ್ಲ, ಸೊ ಅದನ್ನ ನಾನು ಹಾಕ್ಕೊತೀನಿ. ಸೊ ನೋಡಿ, ಮಿಕ್ಸ್ ಮಾಡಿದ್ಮೇಲೆ ಯಾವ ರೀತಿ ಕಾಣ್ತಾ ಇದೆ ಅಂತ, ಸೋಯಾ ಅಂತಲೇ ಅನ್ನಿಸ್ತಾ ಇಲ್ಲ, ಆ ರೀತಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ಎಣ್ಣೆ ಎಲ್ಲ ಕಾದಿದೆ. ನಾನೀಗ ಒಂದೊಂದಾಗಿ ಬಿಡ್ತೀನಿ. ಇದನ್ನ ನೀವು ಒಂದೊಂದಾಗಿ ಬಿಡಬೇಕಾಗುತ್ತೆ, ಇಲ್ಲ ಅಂತಂದರೆ ಅಂಟ್ಕೊಳುತ್ತೆ, ಆವಾಗ ತಿನ್ನೋದು ಕೂಡ ಚೆನ್ನಾಗಿರಲ್ಲ. ಸೊ ಕೈ ಹುಷಾರಾಗಿ ಇಟ್ಕೊಳ್ಳಿ, ಒಂದೊಂದಾಗಿ ಬಿಡಬೇಕಾಗುತ್ತೆ ಇದನ್ನ. ನೀವೆಲ್ಲ ಒಟ್ಟಿಗೆ ಹಾಕ್ತೀವಿ ಅಂತ ಅಂದರೆ ಅದು ಗಂಟು ಗಂಟು ಥರ ಬೇರೆ ಬೇರೆ ಥರ ಆಗುತ್ತೆ, ಆವಾಗ ತಿನ್ನೋದು ಕೂಡ ಚೆನ್ನಾಗಿ ಅನಿಸಲ್ಲ. ಸೊ ಹೀಗೆ ಒಂದೊಂದಾಗಿ ಒಂದೊಂದಾಗಿಯೇ ನಾವು ಬಿಡಬೇಕಾಗುತ್ತೆ ಎಣ್ಣೆ ಒಳಗೆ. ಸೊ ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ ಎಣ್ಣೆ ಒಳಗೆ ಬಿಡುವಾಗ. ಸೊ ನಿಧಾನಕ್ಕೆ ನೋಡಿಬಿಟ್ಟು ಹುಷಾರಾಗಿ ಬಿಡಬೇಕಾಗುತ್ತೆ. ನೀವು ಸ್ವಲ್ಪ ಕೈನ ಒದ್ದೆ ಮಾಡ್ಕೊಂಡಾದ್ರೂ ಹಾಕ್ಬೋದು, ಇಲ್ಲ ಅಂತಂದರೆ ಹಾಗೆ ಬೇಕಾದ್ರೂ ಎಣ್ಣೆ ಒಳಗೆ ಬಿಡ್ಬೋದು, ಆರಾಮಾಗಿ ಒಂದೊಂದೇ ಹಾಗೆ ಹಾಕ್ಬೋದು. ಸೊ ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬಿಡಿ, ಇಲ್ಲ ಅಂತಂದರೆ ನಾವು ಫಸ್ಟ್ ಹಾಕಿರ್ತೀವಲ್ಲ ಅದೆಲ್ಲ ಸೀದೋಗ್ಬಿಟ್ಟಿರುತ್ತೆ, ಲಾಸ್ಟ್ ಹಾಕಿರ್ತೀವಲ್ಲ ಅದೆಲ್ಲ ಬೆಂದಿರಲ್ಲ. ಹಾಗಾಗಿ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದೊಂದಾಗೇ ಎಣ್ಣೆ ಒಳಗೆ ಬಿಡಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಬಿಡ್ತಾ ಇದ್ದೀನಿ ಅಂತ. ಸೊ ಇದೇ ರೀತಿ ಕಂಟಿನ್ಯೂ ಮಾಡಬೇಕಾಗುತ್ತೆ. ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸೊ ತಿನ್ನೋದಕ್ಕಂತೂ ತುಂಬಾ ಸೂಪರಾಗಿರುತ್ತೆ. ಸೊ ನಾನೀಗ ಎಲ್ಲ ಆಲ್ಮೋಸ್ಟ್ ಎಲ್ಲ ಬಿಟ್ಟಿದ್ದೀನಿ. ಸೊ ಈಗ ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದನ್ನೇನು ಜಾಸ್ತಿ ಬೇಯಿಸುವಂಥ ಅವಶ್ಯಕತೆ ಇಲ್ಲ, ಒಂದು 3ರಿಂದ 4 ನಿಮಿಷ ಆದ್ರೂ ಬೇಗ ಬೆಂದ್ಬಿಡುತ್ತೆ ಇದು. ಸೊ ಇದು ಜಾಸ್ತಿ ಹೊತ್ತು ಎಣ್ಣೆಲಿ ಬಿಟ್ಟರೆ ಸೀದೋಗೋ ಇರೋ ಥರ ಆಗುತ್ತೆ. ಸೊ ನಾವು ಒಂದು 5 ನಿಮಿಷ ಬಿಟ್ಟಿದ್ದೀನಿ ಅಷ್ಟೇ ನಾನು ಇದನ್ನ. 5 ನಿಮಿಷ ಆಗ್ತಿದ್ದಂಗೆ ಎತ್ಕೊಬೇಕಾಗುತ್ತೆ. ಇದು ಜಾಸ್ತಿ ಹೊತ್ತು ಬೇಯಿಸಿದ್ರೆ ತಿನ್ನೋದು ಕೂಡ ಚೆನ್ನಾಗಿರಲ್ಲ, ಒಂಥರ ಕಹಿ ಕಹಿ ಥರ ಇರುತ್ತೆ. ಸೊ ನಾನು ಇಲ್ಲಿ ಯಾವ ರೀತಿ ಆಗಿದೆ ಅಂತ ನೋಡ್ತಾ ಇದ್ದೀರಾ.
ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ಬೋದು ಆರಾಮಾಗಿ. ಸೊ ನೋಡಿ ಇಲ್ಲಿ ಇದು ಪೂರ್ತಿಯಾಗಿ ಬೇಯ್ತಾ ಇದೆ. ಸೊ ಗುಳ್ಳೆ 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 ಥರ ಎಲ್ಲ ಬರ್ತಾ ಇದೆಯಲ್ಲ, ಅದು ಈ ರೀತಿಯಾಗಿ ಕಮ್ಮಿ ಆಗಬೇಕು. ಆವಾಗ ಇದು ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಸೊ ನಾನಿಲ್ಲಿ ಬೇಗನೆ ತೆಗ್ದು ಹಾಕ್ತಿದ್ದೀನಿ ನೋಡಿ. ನಾನೀಗ ಇದನ್ನೆಲ್ಲ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನಾವು ಇದನ್ನೆಲ್ಲ ಒಂದು 5-10 ನಿಮಿಷಕ್ಕೆಲ್ಲ ಮಾಡ್ಕೊಬೋದು. ಸೋಯಾ ಒಂದು ನೆನ್ಕೊಂಡಿದ್ರೆ ಸಾಕು, ಒಂದು 5-10 ನಿಮಿಷದೊಳಗೆ ನಾವು ಇದನ್ನ ನಾನು ಇದೇ ರೀತಿ ಸೋಯಾ ಕಬಾಬ್ನೆಲ್ಲ ಹಾಕ್ಕೊಂಡು ಇಟ್ಕೊತೀನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ಸೊ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Take care, bye. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಇದು.